ಓ ಅಣ್ಣ,
ಹೇಳಣ್ಣ, ಎಲ್ಲಿಗೆ ಹೋಗ್ಬೇಕು?
ಅರ್ಜೆಂಟ್ ಗಾಂಧಿನಗರಕ್ಕೆ ಹೋಗ್ಬೇಕಾಗಿತ್ತಣ್ಣ.
ಗಾಂಧಿನಗರ ಅಣ್ಣ, 200 ರೂಪಾಯಿ ಆಗುತ್ತೆ ನೋಡಣ್ಣ.
100 ರೂಪಾಯಿ ಕೊಡ್ತೀನಿ, ಬರ್ತೀಯ ಅಣ್ಣ?
200 ರೂಪಾಯಿ ಕೆಳಗೆ 1 ರೂಪಾಯಿ ಕಡಿಮೆ ಇಲ್ಲ ಅಣ್ಣ. ಬರ್ತೀರ ಬಾ, ಬಿಡ್ತೀರ ಬಿಡೋಣ.
ಯಪ್ಪೋ, ಟೈಮ್ ಭಾಳ ಆಗ್ಲಾಗ್ತದ. ಆಯ್ತಾಯ್ತು, ನಡಿಯಣ್ಣ. ಹಾ, ಬರಾಕತ್ತೀನಿ ಅಣ್ಣ, ಬರಾಕತ್ತೀನಿ. ಬಂದೆ ಬಂದೆ ಅಣ್ಣ. ಹಾ ಅಣ್ಣ. ಹಾ, ತಗೋ ಅಣ್ಣ. ಓ, ನನ್ನ ಬ್ಯಾಗ ಆಟೋದಾಗ ಬಿಟ್ಟೀನಿ. ಅದ್ರಾಗ ಆ ಬ್ಯಾಗ್ನ್ಯಾಗ 2 ಲಕ್ಷ ರೂಪಾಯಿ ಇದ್ದು, ನಮ್ಮ ಅವ್ಗ ಆಪರೇಷನ್ ಮಾಡಾಕ ಇಟ್ಟಿದ್ದವು. ಅಪ್ಪ ದೇವ್ರೇ, ಈಗ ಏನು ಮಾಡ್ಲಪ್ಪ? ನೀನೇ ದಾರಿ ತೋರ್ಸಪ್ಪ.
ಯಪ್ಪ, ಇವ ಬ್ಯಾಗ್ ಇಲ್ಲೇ ಬಿಟ್ಟು ಹೋಗೋಣ ಲೋ ಮಾರ. ಓಣ, ತಗೋಣ, ನಿನ್ ಬ್ಯಾಗ್ ಇಲ್ಲೇ ಬಿಟ್ಟು ಹೋಗಿಯಲ್ಲ.
ಬ್ಯಾಗ್ನ್ಯಾಗ ಏನೈತೆ ಅನ್ನೋದು ಗೊತ್ತೈತೆ ಅಣ್ಣ ನಿನಗ?
ಹ್ಞೂ ಅಣ್ಣ, ಗೊತ್ತು. ಅದ್ರ ಒಳಗ ರೊಕ್ಕ ಅದಾವು.
ಅಣ್ಣ, 100 ರೂಪಾಯಿ ಕಡಿಮೆ ಮಾಡಂದ್ರ ಮಾಡ್ಲಿಲ್ಲ, ಅಷ್ಟು ರೊಕ್ಕ ಸಿಕ್ಕಿದ್ರು ವಾಪಸ್ ತಂದು ಕೊಟ್ಟೆ ಅಲ್ವ ಅಣ್ಣ?
ಅಣ್ಣ, ನಾವು ಆಟೋದವ್ರು ಕಷ್ಟಪಟ್ಟು ದುಡ್ದಿದ್ದು 1 ರೂಪಾಯಿನೂ ಬಿಡುದಿಲ್ಲ. ಪುಕ್ಷಟೆ ಅಂತ ದುಡ್ಡು ಬಂದ್ರೆ ಯಾವತ್ತು ಮುಟ್ಟೋದಿಲ್ಲ ಅಣ್ಣ. ಇದೇ ಅಣ್ಣ ನಮ್ಮ ಆಟೋದವ್ರು ನಿಯತ್ತ.
Thanks ಅಣ್ಣ.
ಲೇ, ಇಲ್ಲೇ ಆಟೋ ಹೊಡ್ಕೋತ ಕೂತಿಯಲ್ಲ, ಅಲ್ಲಿ ಗಣಪತಿ ಪಟ್ಟಿ ತುಂಬ ಮಬ್ಬರ್ಸಿಕೆ.
ನಡಿ ನಡಿಲೇ ಹೋಗುಮು, ನನಗ್ ನೆನಪ ಇಲ್ಲ.
ನಡಿ.
ಏ, ಹೂವಿನ ಹಾರಕ್ಕ ಒಂದ್ 5,000 ರೂಪಾಯಿ, ಗಣಪತಿಗೆ ಒಂದ್ 50,000 ರೂಪಾಯಿ. ಆರ್ಕೆಸ್ಟ್ರಾದವ್ರಿಗೆ ಹೆಂಗ್ ಕರ್ಸ್ಬೇಕು, ಡ್ಯಾನ್ಸ್ ಮಾಡೋರ್ಗೆ ಹೆಂಗ್ ಕರ್ಸ್ಬೇಕು, ಡಿಜೆ ಹೆಂಗ್ ತರ್ಬೇಕು ಅಷ್ಟ್ರ ಒಳಗ.
ಅದಕ್ಕ ಹೋಗಿ ಲೆಕ್ಕ ಎಷ್ಟಾತತ್ ನೋಡಮಂತಾಳ.
ಹ್ಞೂ, ತಡ್ಲೆ, ಆರ್ಕೆಸ್ಟ್ರಾದವ್ರಿಗೆ ಫೋನ್ ಹಚ್ಚುಮು. ಹಲೋ, ಗಿಡ್ಡ ಕಾಮಿಡಿ ಏನ್ರಿ? ಇಲ್ಲೊಂದ್ ಫಂಕ್ಷನ್ ಐತ್ರಿ, ಬರಾಕ್ ಎಷ್ಟ್ ತಗೋತೀರಿ? ಒಂದ್ ದಿನಕ್ರಿ 20,000 ರೀ. ಏ, ಒಂದು ದಿನಕ್ಕೆ 20,000 ಅಂತ್ರಿ.
ಯಪ್ಪ.
ಮೆಂಬರ್ ಕೇಳಿ ಆಮೇಲೆ ಫೋನ್ ಹಚ್ತೀನಿ ಅಲ್ರಿ. ನೀ ಯಾರಿಗೆ ಹಚ್ತೀನಿ ಅಂದಲ್ಲ, ಹಚ್ಚು.
ನೀನೇ ಹಚ್ಚೋ ಮರೆ ಪರ್ಸುಕೊಳ್ಳೋರ್ಗ.
ಹಲೋ, ನೀನೇ ಮತ್ತೆ ಬಿಡ್ಲಿ, ನೀನು ಮಾತಾಡಿ.
ಹಲೋ, ಪರ್ಸುಕೊಳ್ಳೋರೇನ್ರಿ? ಇಲ್ಲಿ ಊರಾಗ ಆರ್ಕೆಸ್ಟ್ರಾ ಐತ್ರಿ, ರೇಟ್ ತಗೋತೀರಿ? 30,000 ರೀ? 30,000 ಹೇಳಕತ್ತಾನಲ್ಲ. ತಡ್ರಿ, ನಮ್ಮ ಮಾಲಕ ಕೇಳಿ ಫೋನ್ ಹಚ್ತೀನಿ. ಏನ್ ಮಾಡುಮ್ಲಿ ಈಗ?
ಗಣಪತಿ ಡಿಜೆದವ್ರಿಗೆ ಫೋನ್ ಹಚ್ಚಿ ಕೇಳಮಣ.
ಕೇಳ್ಬಿಡು ಅವ್ರಿಗೂ.
ಹಲೋ, ಡಿಜೆದವ್ರ ಏನ್ರಿ? ಇಲ್ಲಿ ಗಣಪತಿ ಕುಡ್ಸಾಕತ್ತೀವ್ರಿ, ಡಿಜೆ ಹಚ್ಚಾಕ ಏಟ್ ತಗೋತೀರಿ? ಏನ್ರಿ 50,000 ರೀ? 50,000 ಅಂತ್ರಿ.
ಏ ಕಟ್ ಮಾಡ್ಲೇಪ್ಪ, ಕಟ್ ಮಾಡು.
ಆರ್ಕೆಸ್ಟ್ರಾದವರು ಡಿಜೆದವರು ರೊಕ್ಕ ಬಾಳ್ ಕೇಳಾಕ್ತಾರೆ. ಇನ್ನೊಂದ್ ಸ್ವಲ್ಪ ರೊಕ್ಕ ಮೆಂಬರ್ ತಕ ಕೇಳ್ಬೇಕು ನಾವು.
ಹಂಗಂದ್ರೆ 30,000 ರೂಪಾಯಿ ಕೊಟ್ಟಾನೀಗ. ಅಲ್ಲಲ್ಲೇ ಇಷ್ಟೆಲ್ಲ ಖರ್ಚು ಮಾಡಕ 2-3 ಲಕ್ಷ ರೂಪಾಯಿ ಬೇಕು. ಮತ್ ಮುಂದೆ ಏನ್ ಮಾಡು ಮೀಸದ್ ರೊಕ್ಕಕ್ಕ?
ಮತ್ತೆ ಮೆಂಬರ್ಗೆ ಕೇಳುಮು, ಇಷ್ಟು ಇಷ್ಟು ಖರ್ಚಾಗುತ್ತೆ ಅಂತೇಳಿ ಏನಂತ ನೋಡುಮು.
30,000 ರೂಪಾಯಿ ಡ್ಯಾನ್ಸರ್ ಕರೆಸ್ತೇವಂತ ಕೊಟ್ಟಾನವ. ಅವ ಏನ್ ರೊಕ್ಕ ಕೊಡು ಮಗ ಏನವ? ಅವ ಯಾಕೆ ಕೊಡ್ತಾನ ಇಸದ್ ಮತ್ ರೊಕ್ಕ?
ಕೇಳಂಗ ಕೇಳುಮು, ಇನ್ನೊಂದಿಟ್ಟು ಡ್ಯಾನ್ಸರ್ಗಳು ಬರ್ತಾರ ಅಂತ ಕೇಳುಮು, ಕೊಟ್ರ ಕೊಡುಪತಿ ಅದನವ.
ಹ್ಮ್.
ಲೇ ಅಲ್ಲ ಲೇ, ನಾ ಇಬ್ರ ಪಟ್ಟಿ ತಗತೀವಿ, ಕಮಿಟಿದವ್ರ ಸತ್ತಾರೇನು ಲೇ?
ಹ್ಞೂಲೇ ಸತ್ತಾರ.
ಯಾರು ಬರ್ಲ, ಯಾರು ಹಡ್ಸಿ ಮಕ್ಕಳು ಲಾಸ್ಟಿಗೆ ಬರ್ತಾರ ಮಕ್ಳು ಪಟ್ಟಿ ಏಟಾಗೈತೆ ಅಂತ ಕೇಳಕ್, ಅವೇ ರೊಕ್ಕ ಇಸ್ಕೊಂಡು ಹೋಗ್ತಾರ ಮಕ್ಳು.
ಹ್ಞೂಲೇ, ರೊಕ್ಕ ಯಾರಿಗೆ ಕೊಡುದು ಬೇಡ, ತಗೊಳುದು ಬೇಡ.
ಹ್ಞೂ ಲೇ, ಇದೊಂದು ನೀ ಪಟ್ಟಿ ಎತ್ತಿಲ್ಲ, ಪಟ್ಟಿ ತಗೊಂಬ.
ನಡಿ.
ಲೇ ಅಲ್ಲಿ ಇಬ್ರು ಅದಾರ್ಲೇ, ಗಣಪತಿ ಪಟ್ಟಿ ಕೇಳಿದ್ರ ಅವ್ರು ಕೊಡಂಗಿಲ್ಲ. ಒಂದ್ ಪೈಂಟ್ ಹೊಡಿಂಬಾಲೆ.
ಹ್ಞೂಲೇ, ಹಿಂಗ ಪಾಯಿಂಟ್ ಹೊಡೆದು ಇಸ್ಕೋಬೇಕು. ಆಗಲೇ ಕೊಳ್ಳಿಲ್ಲ ಅವರು.
ಹ್ಞೂ, ಹೋಗುಂಬಾಲೆ.
ನಡಿ.
ಅಣ್ಣ, ಓ ಅಣ್ಣ, 50 ರೂಪಾಯಿ ಇದ್ರ ಕೊಡು ಅಣ್ಣ, ಮುಂಜಾನೆ ಸುಟ್ಟ ಊಟ ಮಾಡಿಲ್ಲ.
ಹ್ಞೂ ನೋಡ, 50 ರೂಪಾಯಿ ಇದ್ರೆ ಕೊಡು.
ಹಾ ತಡಿ, ಕೊಟ್ಟೆ.
ದೋಸ್ತಾರ, 50 ರೂಪಾಯಿ ಕೊಡಕ್ ಹೋಗ್ಬೇಡ್ಲಿ ಅವ್ರಿಗೆ. ಬಾಡ್ಯಾನ್ ಮಕ್ಳು ಅಷ್ಟು ಹಿಂಗ್ ಕುಡಿತಾರ ಇವ್ರು.
ಹಡಿಸಿಕೆ ಅವ ರೊಕ್ಕ ಕೊಡಕತ್ತಾನ, ನಿಂದನ್ ಮುಗುಳು ನುಸ್ತಂದೆ. ತನ್ನ ಮುಗುಳು ತೊಳ್ಕೊಳಕ್ ಬರ್ಲ, ಮಂದಿ ಮುಗುಳು ತೊಳಕ್ ಬರಕ್ತಾನ ಬಾಡ್ಕವ್. ಕೊಡುವಣ ರೊಕ್ಕ ಕೊಡು. ಈ ಉಸ್ಸಳ ಮಗನ ಮಾತೇನು ಕೇಳ್ತೆ ಬಾಲೆ. ನಾವು ಗಣಪತಿ ಕೊಡ್ತೀವಿ, ಗಣಪತಿ ಪಟ್ಟಿ ಕೊಡ್ರಿ.
ತಗೋ ಗಣಪತಿ ಪಟ್ಟಿ, 5 ರೂಪಾಯಿ ತಗೋ.
ಇನ್ನ ಬರೇ 5 ರೂಪಾಯಿ?
ಮತ್ತ 5 ರೂಪಾಯಿ ನಮ್ಮ ಭಕ್ತಿ ಎಷ್ಟೈತೆ ಅಷ್ಟು ಕೊಡ್ತೀವಿ, ಬೇಕಾ ತಗೋ, ಸಾಕರ್ ಬಿಡು.
ಅವ್ರ ಭಕ್ತಿ ಎಷ್ಟೈತೆ ಅಷ್ಟ್ ಕೊಡ್ತಾರ ನಡಿ.
ಏ ಬರ್ರಿ ಇಲ್ಲಿ.
ಹೇಳ್ರಿ.
ಏ ಹೆಸರು ಬರ್ಕೋ, 5 ರೂಪಾಯಿ ಕೊಟ್ಟಿದ್ದು ಹಂಗೆ ಹೊಂಟ್ರಲ್ಲ.
ಏನೋ 5 ರೂಪಾಯಿ ಕೊಟ್ಟಿದ್ದು ಹೆಸರು ಬರ್ಕೋಬೇಕಾ?
ಆ 5 ರೂಪಾಯಿ ತಗೊಂಡ್ ಮಡಿ ಮುಖ ಹಚ್ಕೋ.
ಕುಡಿಬೇಕು ಕುಡಿಬೇಕು ಕುಡಿಬೇಕು, ಕುಡಿಬೇಡ ಅಂದ್ರೆ ಗಡನಾಗ ಹಾಕಿ ತುಳಿಬೇಕು ಕಚ್ಚ ಬಾಚ. ಕುಡಿಬೇಕು ಆಟ.
ಓ ಮುತ್ಯಾರ, ಮುತ್ಯಾರ, ನಿಂದ್ರಿ ನಿಂದ್ರಿ.
ಏನಲ್ಲ ಏನು?
ಗಣಪತಿ ಪಟ್ಟಿ ಕೊಡು ಮುತ್ಯ.
ಏ ಕುತ್ತೆ ಮುತ್ತೆ ನಹಿ ಗಜ್ಮಾ ಮುತ್ತೆ ಬೋಲೋ.
ಓ ಗಜ್ಮಾ ಮುತ್ಯ, ಗಣಪತಿ ಪಟ್ಟಿ ಕೊಡು ಪಟ್ಟಿ.
ಏನ್ ಕೊಡ್ಬೇಕು? ಗಣಪತಿ ಪಟ್ಟಿ ಕೊಡ್ಬೇಕಾ ನಿನಗ? ಆ?
ಹ್ಞೂ ಮುತ್ಯ, ನಾವು ಗಣಪತಿ ಕುಡ್ಸಕತ್ತೀವಿ, ಅದಕ್ ಪಟ್ಟಿ ಕೊಡು.
ಕುತ್ತೆ ಮುತ್ತೆ ನಹಿ ಗಜ್ಮಾ ಮುತ್ತೆ ಬೋಲೋ.
ಓ ಗಜ್ಮಾ ಮುತ್ಯ, ನಿನ್ನ ಕೈಲೇ ಎಷ್ಟಾಗುತ್ತ ಅಷ್ಟು ಗಣಪತಿ ಪಟ್ಟಿ ಕೊಡು.
ಏನು ಗಣಪತಿ ಕುಂದ್ರಸ್ರೆ ನಿಮ್ಮ ಕೈಲಿ ಏನಾಗುತ್ತೆ? ಹೋಗರ್ಲೆ ಕೊರ್ಸಾಲೆ.
ಕಾಮಿಡಿ ಮಾಡ್ಬೇಡ ಓ ಗಜ್ಮಾ ಮುತ್ಯ, ನಾವು ಅನ್ನ ಪ್ರಸಾದ ಮಾಡಿಸ್ಬೇಕಂತ ಮಾಡಿವಿ.
ಅದಕ್ ಮುತ್ಯ ನಿನ್ ಕೈಲಿ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡು.
ಹೌದಾ? ಎಷ್ಟು ಮಂದಿಗೆ ಅನ್ನ ಪ್ರಸಾದ ಮಾಡ್ಬೇಕಂತ ಅನ್ಕೊಂಡಿರಿ?
ಒಂದ್ 2000 ಮಂದಿಗೆ ಅನ್ನ ಪ್ರಸಾದ ಮಾಡಿಸ್ಬೇಕಂತ ಮಾಡಿವಿ ಓ ಗಜ್ಮಾ ಮುತ್ಯ.
ಒಂದು ಕೆಲಸ ಮಾಡ್ರಿ, ಗಣಪತಿ ಹಬ್ಬದ ದಿವಸ ನಮ್ಮ ಮನೆಗೆ ಬರ್ರಿ, ಒಂದಿಟ್ಟು ರೈಸ್ ಕೊಡ್ತಂತ ಹೋಗಿ ದಾನ ಮಾಡಿಬಿಡಕತ್ರತ.
ನಮಸ್ಕಾರ ಗಜ್ಮಾ ಮುತ್ಯ, ನಮಸ್ಕಾರ. ನಿನ್ ರೈಸ್ ನಿನ್ ತ್ಯಾಕ ಇಟ್ಕೋ.
ಏಕೆ ಕುರ್ಸಾಲೆ ಗಣಪತಿ ಕಿಟ್ಟಿಗೆ ಪಟ್ಟಿ ಏಕೆ ಕುಡಿಬೇಕು ಕುಡಿಬೇಕು ಕುಡಿಬೇಕು, ಕುಡಿಬೇಡ ಅಂದ್ರೆ ಗಾಡಿನ್ಯಾಗ ಹೋಗಿ ತುಳಿ. ಬಿದ್ದು ಬರ ಗಣಪತಿ ಪಟ್ಟಿ ಕೊಳ್ಳಾರ್ಕನ ಐತಿ. ನಾವು ಗಣಪತಿ ಪಟ್ಟಿ ಕೊಳ್ಳಾರ್ಕನ ಅವನ ಘಟನೆ ಬಿದ್ದು ನೋಡಪ್ಪ ನಾವು.
ಗಣಪತಿ ಅಂತೂ 50,000 ರೂಪಾಯಿ ಅದು. ಗಣಪತಿ ಆರ್ಡರ್ ಕೊಟ್ಟು ಬರಕ್ ಹೋಗ್ಬಾ.
ನಡಿ. ಗಜಾನ್ ಮಹಾರಾಜ್ ಕಿ
ಜೈ. ಗಣಪತಿ ಬಾಪ್ಪ.
ಮೋರಯ್ಯ.
ಗಣಪತಿ ಬಾಪ್ಪ.
ಮೋರಯ್ಯ.
ಕುಂಡ ಪಲ್ಯ.
ಮೋರಯ್ಯ.
ಗಣಪತಿ ಬಾಪ್ಪ.
ಮೋರಯ್ಯ.
ಲೇ ದೋಸ್ತ, ಈ ಗಣಪತಿ ಮಸ್ತ್ ಅದಲ್ಲ?
ಹೂಲೇ, ಮಸ್ತ್ ಗಿಚ್ಚೈತ್ ನೋಡು.
ಓ ಅಣ್ಣ, ಈ ಗಣಪತಿಗೆ ಎಷ್ಟಣ್ಣ?
1 ಲಕ್ಷ ರೂಪಾಯಿ ಆಗುತ್ತೆ ರೀ.
ಕಡಿಮೆ ಆಗುದಿಲ್ಲೇನ್ರಿ?
ಏ ಇಲ್ಲಣ್ಣ, ಕಡಿಮೆ ಆಗಲ್ಲ.
ಕೈ ಮುಗಿತೀನೋ ಗಣೇಶ, ನೀನ್ ತಗೊಂಡ್ ಹೋಗ್ಬೇಕಂದ್ರ 1 ಲಕ್ಷ ರೂಪಾಯಿ ಆಗುತ್ತಂತ. ನಮ್ ತ್ಯಾಕ ಬರೇ 50,000 ರೂಪಾಯಿ ಅದಾವ್, ಅದ್ರ ಮ್ಯಾಗ 1 ರೂಪಾಯಿ ಇಲ್ಲ. ಓ ಗಣಪ, ನನ್ ಕಷ್ಟ ಅರ್ಥ ಮಾಡ್ಕೊ. ಎಲ್ಲರಿಗೂ ಪಟ್ಟಿ ಕೇಳಿದ್ರ 10 20 ಆಟೆ ಕೊಟ್ಟಾರ. ನಾ ರಾತ್ರಿ ಚಕ್ರ ತರ್ತೀನಿ, ನನ್ ಚಕ್ರದಾಗ ಹಬ್ಬಿ ಕುಂತು ಬಿಡು.
ನೀವು ಲಕ್ಷ
ಲಕ್ಷ ಇಟ್ಟು ಡಿಜೆ ತಗೊಂಬಂದು ಕುಡ್ದು ಉಲ್ಟಾಡಕ್ ದುಡ್ಡು ಇರ್ತೈತೆ, ದುಡ್ಡು ಕೊಟ್ಟು ನನ್ನ ಹೆಸರಲ್ಲಿ ನನ್ನ ತಗೊಳಕ್ ದುಡ್ಡಿಲ್ಲ ನಿಮ್ಮ ಹತ್ರ. ಅಲ್ಲ ಕಣ್ರ, ನಾನ್ ಬರೋದೇ ವರ್ಷಕ್ಕೊಂದ್ಸಲಿ, ದುಡ್ಡು ಕೊಟ್ಟು ತಗೊಳಕ್ ಬಿಟ್ಟು ಅದ್ರಾಗು ನನ್ನೇ ರಾತ್ರಿ ಬಂದು ಹತ್ತು ಬಿಡು ಗಾಡಿ ಅಂತೀರ.
ಏ, ಇನ್ನೊಂದು 50,000 ರೂಪಾಯಿ ಮೆಂಬರ್ ತೆಗಿಸ್ಕೊಂಡ್ ಗಣಪತಿ ತಗೊಳಕ ಬರೋಣ ಬಾ.